ಈಗ 5 ವರ್ಷದಿಂದ 5 ತಿಂಗಳಿಂದ ಸಂಪರ್ಕದಲ್ಲೇ ಇಲ್ವಾ?
ಸಂಪರ್ಕದಲ್ಲಿಲ್ಲ. ಅವ್ರ phone switch off switch off switch off.
ಎಲ್ಲಿದ್ದಾರೆ ಏನು ಅಂತ ಗೊತ್ತಿಲ್ಲ.
ಬೇರೆ ಸಿಮ್ ತಗೊಂಡಿದ್ದಾರೆ. ಅವ್ರ ಅಕ್ಕವ್ರ ಮಲ್ಲಿ ಇದ್ದಾರಂತೆ. ಕದ್ದು ಮುಚ್ಚಿ ಇಲ್ಲಿ ಮದ್ದೂರ್ ಹತ್ರ ಕದ್ದು ಮುಚ್ಚಿ ಓಡಾಡ್ತಿದ್ದಾರೆ.
ಎಲ್ಲಿ? ಹ್ಮ್
ಹುಡುಗಿರ್ ಜೊತೆ ಎಲ್ಲ ಸುತ್ತಾಡ್ತಿದ್ದಾರೆ ಅಂತೆ, ಆಂಟಿ ಜೊತೆ ಎಲ್ಲ ಸುತ್ತಾಡ್ತಿದ್ದಾರೆ. ಅವ್ರಿಗೆ ಆಂಟಿ ಹುಚ್ಚು ಜಾಸ್ತಿ ಸರ್.
ಹ್ಮ್ ಈಗ ಯಾಕೆ ಬೇಡ ಅಂತ ಇದು ಮಾಡ್ಯಾರಮ್ಮ?
ಕಾರಣ ಹೇಳ್ತಿಲ್ಲ. ಅವ್ರ ಅಮ್ಮ ಬರೀ ಕ್ಯಾಸ್ಟ್ SC caste, ನಾವು ಗೌಡಸು, ಅವ್ರು SC SC ಬೇಡ ಬೇಡ ಬೇಡ, ಇವಳನ್ನ SC ಅವಳನ್ನ ನಾವು ಹೆಂಗೆ ಮನೆ ತುಂಬ್ಕೊಳ್ಳೋದು, ಬೇಡ, ಅವಳನ್ನ ಬಿಟ್ಬಿಡು, ನಮ್ಮ ಕ್ಯಾಸ್ಟ್ ಹುಡುಗಿನೇ ನೋಡಿ ನಿನಗೆ ಮದುವೆ ಆಯ್ತೀನಿ ಅಂತ.
ಹ್ಮ್ ಹ್ಮ್ ಹ್ಮ್
ಈ ಥರ ಕ್ಯಾಸ್ಟ್ ಮೇಲೆ ಇನ್ನೇನು ಇಲ್ಲ ಸರ್.
ಹ್ಮ್ ಮತ್ತೆ ಈಗ ನೀವೇನು ಮಾಡ್ತಿದ್ದೀರಾ ಈಗ?
ಕ್ಯಾಸ್ಟಿಂದ ಹಿಂಗೆ ಮಾಡ್ತಿದ್ದಾರೆ.
ನಿಮ್ಮ ಪರಿಸ್ಥಿತಿ ಏನೀಗ?
ಏನು ಮಾಡೋದು? ಏನೂ ಇಲ್ಲ ಸರ್. ಅದೇ ನೀವೇ ಹೇಳ್ಬೇಕು ಸರ್ ನನ್ನ ಪರಿಸ್ಥಿತಿ.
ಹ್ಮ್ ಈಗ ನಿಮ್ಮ ಮನೇಲೂ ಸೇರಿಸ್ತಾ ಇಲ್ವಾ?
ನಮ್ಮ ಮನೆಯವರು ಸೇರಿಸ್ತಿಲ್ಲ. ಲವ್ Marriage ಆಗಿರೋದು, ಅವ್ರ ವಿರುದ್ಧ ಆಗಿರೋದಲ್ವಾ, ನೀನು ಮಾಡಿದ್ಯಾ ನೀನೇ ಅನುಭವಿಸು ಅಂತಾರೆ.
ಹ್ಮ್
ಈ ಕಡೆ ಅತ್ತೆ ಮನೆಗೆ ಹೋದರೆ ನನ್ಗೆ ಗೊತ್ತಿಲ್ಲ, ಗೊತ್ತಿದ್ದು ನಂಗೆ ಗೊತ್ತಿಲ್ಲ ಅಂತ ಅವ್ರು ನಾಟ್ಕಾಡ್ತಾರೆ.
ಹ್ಮ್
ಈಗ ನಾನು ಆ ಕಡೆನೂ ಸಪೋರ್ಟಿಂಗ್ ಇಲ್ಲ, ಈ ಕಡೆನೂ ಸಪೋರ್ಟಿಂಗ್ ಇಲ್ಲ.
ಈಗ ಕೆಲಸ ಮಾಡ್ತಿಲ್ವಾ ಈಗ ನೀವು?
ಇಲ್ಲ ಸರ್, ಮನೇಲೇ ಇದ್ದೀನಿ ಸರ್ ನಾನು.
ಮತ್ತೆ ಹೆಂಗೆ ಜೀವನ ಹೆಂಗೆ?
ಜೀವನ ಹಂಗೆ ನಡೀತಿದೆ ಸರ್. ಫ್ರೆಂಡ್ಸು ಅವ್ರ ಹತ್ರ ಅಮೌಂಟ್ ಇಸ್ಕೊಂಡಿದ್ದೀನಿ, ಕೊಡಬೇಕು ಅವ್ರಿಗೆಲ್ಲ ರಿಟರ್ನ್ ನಾನು ಕೆಲ್ಸಕ್ಕೆ ಹೋದ್ಮೇಲೆ.
ಹ್ಮ್ ಬೇಜಾರಾಗ್ತಿಲ್ವಾ?
ಬೇಜಾರಾಗ್ತಿದೆ ಸರ್, ಎಲ್ಲೂ ನ್ಯಾಯ ಸಿಗ್ತಿಲ್ಲ. ನಾವೇನು ಹುಟ್ದಾಗೆ ನಾವು ಈ ಕ್ಯಾಸ್ಟ್ ಅಂತ ಕೇಳ್ಕೊ ಬಂದಿಲ್ಲ ಸರ್.
ಹ್ಮ್
SC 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 ಅಂತ ಹೇಳ್ತಿದ್ದಾರೆ ಒತ್ತಿ ಒತ್ತಿ. ಇದೊಂದೇ ಕಾರಣ, ಇನ್ನೇನು ರೀಸನ್ ಇಲ್ಲ.
ಪ್ರೀತಿ ಕಣ್ಣಿಲ್ಲ.
ಕಣ್ಣಿಲ್ಲ ಸರ್. ಅಷ್ಟು ಹುಡುಗಿನ ಯಾಮರ್ಸ್ತಾರೆ. ಯಾವ ಹುಡುಗಿರು ಯಾಮರ್ಬೇಡಿ, ತಂದೆ ತಾಯಿ ವಿರುದ್ಧ ಯಾರು ಹೋಗಬೇಡಿ. ನೀವು ಎಷ್ಟೇ ವರ್ಷ ಲವ್ ಮಾಡಿದ್ರು ತಂದೆ ತಾಯಿಗೆ ಹೇಳಿ ಒಪ್ಸಿ ಮದುವೆ ಆಗಿ, ತಂದೆ ತಾಯಿ ವಿರುದ್ಧ ಹೋಗಿದ್ರೆ ಇದೇ ಆಗೋದು ಲೈಫ್.
ಕಂಪ್ಲೇಂಟ್ ಕೊಟ್ಟಿದ್ಯಮ್ಮ? ಏನಂತ ಕೊಟ್ಟಿದ್ಯಮ್ಮ?
ಕೊಟ್ಟಿದ್ದೀನಿ ಸರ್. ಹಿಂಗೆ ಮಾಡಿದ್ದಾರೆ, ನಮ್ಮ ಅತ್ತೆನೇ ಮೋಸ ಮಾಡಿದ್ದಾರೆ, ನಮ್ಮ ಅತ್ತೆಗೆಲ್ಲ ಗೊತ್ತು ಅಂತೆಲ್ಲ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದೀರ. ಅವ್ರು ಪೊಲೀಸವ್ರು ಏನು ಹೇಳ್ತಾರೆ, ಅವ್ನ ಫೋನು ಇಲ್ಲ, ಫೋನ್ ಇದ್ದರೆ ಟ್ರ್ಯಾಕ್ ಮಾಡ್ಬೋದು, ಇವಾಗ ಅವ್ನ ಫೋನು ಇಲ್ಲ ಏನೂ ಇಲ್ಲ, ಇಲ್ದಿರೋನ್ನ ನಾವು ಹೆಂಗೆ ಬಂದು ಹುಡುಕ್ಲಿ ಅಂತಾರೆ. ಹೆಂಗಮ್ಮ ಹುಡುಕ್ಲಿ ಅಂತ ಹೇಳ್ತಾರೆ ಪೊಲೀಸವ್ರು.
ಹ್ಮ್
ಇಲ್ದಿರೋನ್ನ ನಾನು ಹೆಂಗೆ ಕರ್ಕೊಬರೋಕ್ಕಾಗುತ್ತೆ ಅಂತಾರೆ ಆ ಪೊಲೀಸರು ಹೋಗಿ ಕೇಳಿದ್ರೆ.
ಎಲ್ಲಿ ಕೊಟ್ಟಿದ್ಯಮ್ಮ ಕಂಪ್ಲೇಂಟು?
ಬಿಡದಿ ಸ್ಟೇಷನಲ್ಲಿ ಕೊಟ್ಟಿದ್ದೀನಿ ಸರ್.
ನೀವು ವುಮನ್ ಸ್ಟೇಷನ್ ಕೊಡ್ಬೇಕಲ್ವಾ?
ಹಾಂ ಸರ್, ಅವರೇನೂ ರೆಸ್ಪಾನ್ಸೇ ಮಾಡಲ್ಲ ಸರ್.
ಹ್ಮ್ ಹ್ಮ್.